ಅಣ್ಣ ದೇವರ ಮನೆ.
ದೇವರ ಮನೆ ರೂಟು ದೇವರಮನೆ ವ್ಯೂ ಪಾಯಿಂಟ್ ಐತಂತಲ್ಲ.
ಹಾಂ ಅಣ್ಣ, ದೇವರ ಮನೆ ವ್ಯೂ ಪಾಯಿಂಟ್. ಓಕೆ. ಹಾಂ
ಗೊತ್ತಿಲ್ಲ ಬ್ರೋ, ನಾವೇ ಸಕಲೇಶ್ಪುರ.
ಹೌದಾ, ಈ ಕಡೆ ಐತಂತೆ. ಹಾಂ ಹಾಂ
ಹಾಂ, ಬೆಳಗ್ಗೆ ನಮ್ಮದು ಲಾಗ್.
ಲಾಗು. ನಾವಿವಾಗ ದೇವ್ರ ಮನೆಗೆ ಹೋಯ್ತಾ ಇದ್ದೀವಿ. ನೆಟ್ವರ್ಕ್ ಇಲ್ಲ, ರೂಟ್ ಮ್ಯಾಪು ಮಿಸ್ ಆಗೈತೆ. ಎಲ್ಲಿ ಕರ್ಕೊಂಡು ಹೋಗ್ತೀವೋ ಗೊತ್ತಿಲ್ಲ. ಗೂಗಲ್ ಮ್ಯಾಪ್ ಏನು ನಂಬ್ಕೊಂಬಂದ್ರೆ ಕಾಡಿನೊಳಗೆ ಕರ್ಕೊಂಡು ಹೋಗ್ತಾ ಸಿಂಹ ಗುಹೆ ಒಳಗೆ. ರೂಟ್ ಮ್ಯಾಪು ಸರಿಯಾಗಿ ತೋರಿಸ್ತಿಲ್ಲ, ನಮಗೊಬ್ರು ಗೈಡೆನ್ಸ್ ಇಲ್ಲ, ಯಾರಿಲ್ಲ. ನಾವೇ ಹೋಯ್ತಾ ಇದ್ದೀವಿ ಸುತ್ತ ಹಾಕೊಂಡು. ಆಗ್ತಾ ಇದ್ರಿ ಕಾರ್ ಹೊಲ್ಟೈತಲ್ರಿ. ಐತೆ ಅಣ್ಣ. ಸರ್ ದೇವರ ಮನೆ.
ಅದೇನಾ ಸರ್, ಸ್ಟ್ರೈಟ್ ಒಂದೇ ರೋಡಾ?
Okay, thank you, thank you sir. Hi, how are you? Thank you. Oh nice nice nice, super.
Tata bye bye Shiv.
Bye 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 bye. ಬರೋಣ, ಟಾಟಾ.
Tata.
ನಾಯಿ ನಮಗೆ welcome ಮಾಡೋಕ್ಕೆ ಸಕಲೇಶ್ಪುರಕ್ಕೆ welcome ಮಾಡ್ತಾೈತೆ. ಜುಯ್ ಅಬ್ಬಬ್ಬ, ಅಯ್ಯೋ ನಾಯಿ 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 ನಾಯಿ. ಏ ಹೇ
ಗಲಾಟೆಗೆ ಹೋಗ್ಬೇಡ ತಡ್ರಿ, ಮತ್ತೆ ಮಾಡಿ.
ಫುಲ್ ಅದೇ ಅಲ್ವಾ ಅಕ್ಕ ಕಾಫಿ ಎಲ್ಲ ಫುಲ್ಲು. ನಮ್ದು ತುಮಕೂರಣ್ಣ. ಕಾಫಿ ಬೀಜ. ಹಾಂ ಅಕ್ಕ ಕುಡಿತೀವಿ, ಬಟ್ ಇಲ್ಲಿ ಏನು ಗೊತ್ತಾ, ಬಿಸಿಲು ಹಂಗೆ ಪರವಾಗಿಲ್ಲ, ಮತ್ತು ಚಳಿನೂ ಹಂಗೆ ಇದೆ. ಅಂದರೆ ವೆದರ್ ಎರಡು ಬ್ಯಾಲೆನ್ಸ್ಡ್ ಆಗೈತೆ, ಯಾವುದೂ ಜಾಸ್ತಿ ಇಲ್ಲ. ಈ ಟೈಮಲ್ಲಿ ಬರ್ಬೋದು ಅಣ್ಣ. ದೇವರ ಮನೆ, ದೇವರ ಮನೆ.
ವ್ಯೂ ಪಾಯಿಂಟ್
ಹಾಂ ಹೌದಾ, thank. ನೋಡ್ರಿ, ಈ ಥರ ಬಂದರೆ ರೋಡ್ಗಳು ಈ ಥರನೂ ಇರ್ತವೆ. ಒಂದು ಕಡೆ ಚೆನ್ನಾಗಿರ್ತವೆ, ಒಂದು ಕಡೆ ಚೆನ್ನಾಗಿರಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಆ ರೇಟ್ ತೋರಿಸ್ತೈತೆ,
ಇಲ್ಲೇ. ಹಾಂ ನೋಡು,
ಇದೆ ಇದೆ. ಡನ್ ಅಂತ ತೋರಿಸ್ತೈತಲ್ರಿ ದೇವರ ಮನೆ
ಇದೇ ದೇವ್ರ ಮನೆ.
ಇದೇನಾ?
ಹಾಂ,
ಗೈಸ್, ದೇವರ ಮನೆ ವ್ಯೂ ಪಾಯಿಂಟ್, ದೇವರ ಮನೆ ವ್ಯೂ ಪಾಯಿಂಟ್. ಇಲ್ಲಿ ಹತ್ತದ ನೋಡಿ, ಎಲ್ಲ ಟ್ರಕ್ ಮಾಡ್ತಾರೆ. ನಾವು ಇದು ಫಸ್ಟ್ ಟೈಮ್ ಬಂದಿರೋದು. ಎಷ್ಟು ಕಿಲೋಮೀಟ್ರ್ ಐತಿ ಇಲ್ಲಿಂದ?
ಯಾವ ಆಚೆ ಇದೆ.
ಉಳ್ಕವರ ನಾ ಕಡೆಯಿಂದ ಮನೆ ಕಡೆ ಏಕ ಬತ್ತಿ ಕಳಿಕೆ
ಏನಿಲ್ಲ, ಬಿಸಿಲಿಗೆ ಅದಕ್ಕೂ ಸಖತ್ತಾಗೈತೆ ನೋಡ್ರಿ ಹೆಂಗೆ ಕಾಣ್ತೈತಿ ಇಲ್ಲಿಂದ. ಇದೆಲ್ಲ ಟ್ರೆಕ್ ಮಾಡೋದೆ ವ್ಯೂ ಪಾಯಿಂಟ್
ಆಲ್ಕೋಬೇಕಾಯ್ತಲ್ಲ ಅಂತ ಚೆನ್ನಾಗಿದೆ.
ಚೆನ್ನಾಗಿತ್ತು, ಮಾಡ್ಬೋದು. ಹೆಂಗೆ ಗಿಡ ಇದು ನೋಡ್ರಿ, ಎಲ್ಲ ಪ್ಲಾಸ್ಟಿಕ್ ಹಾಕೋರೆ, ಪ್ಲಾಸ್ಟಿಕ್ ಹಾಕ್ಬಾರ್ದು. ಅಲ್ಲೂ ಟ್ರಕ್ ಮಾಡ್ತಾರೆ ಆ ಕಡೆ. ಇದೆಲ್ಲ ಟ್ರೆಕ್ಕಿಂಗ್ ಪ್ಲೇಸ್, ನೀವು ಅಲ್ಲಿ ಬೇಕಾದ್ರೂ ಹೋಗ್ಬೋದು, ಇಲ್ಲಿ ಬೇಕಾದ್ರೂ ಸುತ್ತ ಎಲ್ಲಗನ ಹೋಗ್ರಿ, ಒಟ್ಟ ಹೋಯ್ತೀರಾ. ಒಟ್ಟ ಎಂಜಾಯ್ ಮಾಡೋಕ್ಕಂತೂ ನೀವು ಕೇಳಂಗಿಲ್ಲ. ಈಗ ದೇವರ ಮನೆ ಮುಗೀತು, ಈಗ ಇಳೀತಾ ಇದ್ದೀವಿ ಇಲ್ಲಿಂದ. ಆಲ್ರೆಡಿ ಟೈಮು ಎಷ್ಟಾಗೈತೆ, 4:19. ನಾವೀಗ ಇಲ್ಲಿಂದ ಹಾಸನ್ಗೆ ಹೋಗೋಕ್ಕೇ ಒಂದು 1.5-2 ಅವರ್ಸ್ ಬೇಕೇ ಬೇಕು.
Hello, YouTube channel ಯಾವುದು?
Hi, Darshu vlogger, Darshu vlogger. Yeah, search ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ. Your nice name?
Rifa.
Rifa. Hi,
ಕೈ ಕೊಡ್ರಿ.
how are you?
ಚೊಲ್ಲಿ.
Hi hi. ಏ ಓಡ್ತೀಯಾ?
ನಮ್ದು Bangalore.
Bangalore, Mangalore, Mangalore.
Mangalore.
How many kilometres Chikmagalur?
ಅಲ್ಲಲ್ಲ, 100.
100 kilometres. ಇವ್ರ ಹತ್ರ ನಮ್ದಕ್ಕಿನಲ್ಲ
ನೀವು ನಿಮ್ದೂರು?
ತುಮಕೂರು.
ಹಾಂ
ಸರ್ಚ್ ಮಾಡಿದ್ರಾ
ಹಾಂ, ಇದು ಇಂಟರ್ನೆಟ್ ಸ್ಲೋ.
ಇಂಟರ್ನೆಟ್? ಕೇಳಿಸ್ತಾ ಇದೆಯಾ? ಅದು ದೇವರ ಮನೆ, ದೇವರ ಮನೆಯಲ್ಲಿದ್ದೀವಿ. ದೇವರ ಮನೆ. ಹಾಂ, ಇನ್ನೇ ಹಾಂ ಈಗ ಬರ್ತೀವಿ. ಇನ್ನೂ ಒಂದು 2 ಅವರ್ಸ್ ಬೇಕು ಹಾಸನ್ಗೆ. ಹಾಂ ಓಕೆ ಮ್ಯಾಮ್, ಆಯ್ತು. ಚಪ್ಪಲಿ ಬಿಟ್ಟು ಮುಕ್ಕೋಣ ಬಾಪ ಅಂತ ಇನ್ನು ಯಾವಾಗ ಬರ್ತೀವ? ಈಗ ನಮ್ಮ ಜೀವನದಾಗ ಬರ್ತೀವಿ ಇನ್ನು ಯಾವಾಗನ ಹೇಳೋಕ್ಕಾಗಲ್ಲ. ಬಂದರೂ ಬರ್ಬೋದು, ಬರ್ದೇ ಇರ್ಬೋದು. ಒಟ್ಟು ಬಂದಿದ್ದ ದಿವಸ ಅಂತೂ ಎಂಜಾಯ್ ಮಾಡಿಬಿಡ್ಬೇಕು. ಕಾಪಾಡಪ್ಪ ಸ್ವಾಮಿ. ಗೈಸ್, ಇದೇ ಖುಷಿಗೆ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋರು ಒಂದು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯೂಟ್ಯೂಬಲ್ಲಿ ನೋಡೋರು, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡೋರು ಫಾಲೋ ಮಾಡ್ಕೊಳ್ಳಿ. ಸ್ವಾಮಿ ಕಾಲಭೈರವೇಶ್ವರ ಸ್ವಾಮಿ ಬಾಗ್ಲಾಕ್ಬಿಟ್ರು ಅಲ್ರಿ. ಇದು ಏನು ಗೊತ್ತಾ, ನಾವು ಬಂದಿದ್ದ ದೇವಸ್ಥಾನ ಎಲ್ಲ ಬಾಗ್ಲಾಕೈತಿ ಇವತ್ತು. ಅದೃಷ್ಟನ ದುರಾದೃಷ್ಟನ ಗೊತ್ತಿಲ್ಲ.
ನೋಡು, ನಾವು ಬೆಟ್ಟದ ಭೈರವೇಶ್ವರಕ್ಕೆ ಹೋದ್ವಾ, ಅಲ್ಲೂ ಬಾಕ್ಲಾಕಿದ್ದಾರೆ. ನಾವು ಇಲ್ಲಿ ಬಂದ್ವಿ ದೇವರ ಮನೆ ಕಾಲಭೈರವ ಸ್ವಾಮಿ, ಇಲ್ಲೂ ಬಾಕ್ಲಾಕವ್ರೆ. ನಮಗೆಲ್ಲೂ ದೇವರ ದರ್ಶನನೇ ಸಿಗ್ತಾ ಇಲ್ಲ. ಯಾಕೆ ಹಾಕಿಲ್ವಾ? ಯಾರೋ ಇಲ್ಲೇ ಹಾಕೋರಲ್ಲ. ಇದು ಹಾಕಿದ್ರೆ ಮುಗ್ದಂಗೇನೆ ಅದು. ಮೇನ್ ಡೋರೇ ಹಾಕ್ಬಿಟ್ರಲ್ಲ, ಕಾಣಿಸೋದಿಲ್ಲ ದೇವರು. ದೇವರೇ ಕ್ಯಾಮ್ರಾ ಕಾಣಿಸಪ್ಪ. CC camera ಹಾಕೋರೆ, ಒಡ್ನ ಕಾಪಾಡಷ್ಟೇ. ಬಾಯ್ಸ್, ಈಗ ನಾವು ಹಾಸನ್ಗೆ ಹೋಗ್ಬೇಕು. ಹಾಸನ್ ಇಲ್ಲಿಂದ 2 ಅವರು 3 ಮಿನಿಟ್ಸ್ ತೋರಿಸ್ತಾ ಇದೆ. ಟೋಟಲ್ 90 ಕಿಲೋಮೀಟರ್ಸ್ ಇದೆ. ಅಬ್ಬಬ್ಬಬ್ಬಬ್ಬ, ಈಗ ಹೆಂಗೆ ಹೊಡಿಬೇಕು ಅಂತಲೇ ಭಯ ಆಯ್ತೈತೆ. ಈಗ ಚಳಿ ಬೇರೆ ತಿಡ್ತೈತೆ ಸಾಯಂಕಾಲ ಆದಮೇಲೆ. ಇಲ್ಲಿರೋ ವೆದರು ಬ್ಯಾಲೆನ್ಸ್ಡ್ ಆಗಿತ್ತು, ಇನ್ನೂ ಬ್ಯಾಲೆನ್ಸ್ಡ್ ಆಗಿರಲ್ಲ. ಒಳ್ಳೆ ನೋಡ್ಲೆ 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 ನೋ ಚಿಂಗ್ ಚಾಕ್ ಚಿಂಗ್ ಚಾಕ್ ಹೊರಟೋದ್ವಿ. ಹೆಂಗ ಇದು ಹಾಕೋರು ಹೇಳ್ರಿ, ಎಲ್ಲೂ ಆಗಲ್ಲ. ಇದು ಹಾಕಿರೋದ್ರಿಂದ ಸ್ವಲ್ಪ ಸೇಫ್ಟಿ
ಏ ಹೊಡ್ಕೊಂಡು ಏನಾದ್ರೆ ಏನ್ ಮಾಡ್ತೀಯ?
ಹೊಡ್ಕಣೆ.
ಹೊಡ್ಕೊಂಡ್ರೆ
ಯಪ್ಪ,
ಹೊಡ್ಕೊಂಡ್ರೆ ನೀವು ಮತ್ತೆ ಮಾಡೋ ಮದುವೆ ಆ ಕಾಲ.
ಈಗ ಹೊಟ್ಟೆಗೆ ಒಂದು ಸ್ವಲ್ಪ ತಿನ್ಕೊಂಡು ಈಗ ಮತ್ತೆ ಬಿಟ್ಟಿದ್ದೀವಿ. ಇನ್ನು 63 62 ಕಿಲೋಮೀಟ್ರ್ ಐತೆ ಹಾಸನ ಇಲ್ಲಿಂದ. 1 ಅವರಲ್ಲಿ ಹೊಡಿಬೇಕೀಗ. ಚಳಿ ಬೇರೆ ಆಯ್ತೈತೆ. 7 ಗಂಟೆ ಆಗುತ್ತೆ ಈಗ, 6 ಗಂಟೆ ಹೋಗೋಷ್ಟೊತ್ತಿಗೆ 7 ಗಂಟೆ ಆಗುತ್ತೆ. ಏನು ಅಕ್ಕ ಲೆಫ್ಟಿಗೆ ತುಂಬ ಹಾಕೊಂಬಿಟ್ಟೈತೆ.
ಏನಿಲ್ಲ,
ಹಾಂ, ಅಲ್ಲ ಎಲ್ಲ ಬಿಡ್ಕೊಂಡಿದ್ದಾವ ಅಕ್ಕ, ಮುನ್ನೋಡೆ ಬಿಡ್ಕೊಂಡೈತೆ.
ಖಾಲಿ.
ಅಕ್ಕ ಓಪನ್ ಮಾಡಿ ನಿಮ್ಮ ಲಿಫ್ಟಿಗೆ ತೋರಿಸಿ.